ನಾವು ನೋಡ್ರಿ ದಿನೇಶ್ ಸರ್ ಅವರು
ಒಂದು ಗಡಿ ಭಾಗ ಅಲ್ಲಿ ಬಂದು ಇಲ್ಲಿ ನಮ್ಗೆ ಚಂದ ಚೆನ್ನಾಗಿ ಒಂದು ಇದು ಕೊಟ್ಟಿದ್ದಾರೆ, ತಾಲೂಕ ತಾಲೂಕು ಅಧ್ಯಕ್ಷ ಪದವಿ ಕೊಟ್ಟಿದ್ದಾರೆ.
ತಾಲೂಕು ಅಧ್ಯಕ್ಷ ಪದವಿ.
ಅವ್ರಿಗೆ ನಾನು ತುಂಬ ಧನ್ಯವಾದ ಹೇಳ್ತೇನೆ. ಯಾಕಂದರೆ ಅವ್ರು ದೂರ್ಲಿಂದ ಬಂದು ನಮಗೆ ಮರ್ಯಾದೆ ಮಾಡಿಕೊಟ್ರು ಅಂದ್ರೆ ನಮಗೆ ತೋಲು ಸಂತೋಷ ಆಗ್ತಾಯಿದೆ.
ತಾಲೂಕು ಅಧ್ಯಕ್ಷ ಆದ ರಾಜ್ಕುಮಾರ್ ಹಲ್ಬರ್ಗಿ ಅವರು ಕೂಡ ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಮತ್ತೊಂದು ಏನಂತಂದ್ರೆ ನಮ್ಮ ಜಗನ್ನಾಥ ಅವರು ಕೂಡ ನಮ್ಮ ಜೊತೆ ಇದ್ದು ನಮಗೆ ಕರ್ಕೊಂಡು ಬಂದು ಅವರು ಕೂಡ ನಮಗೂ ಯಾವಾಗಲೂ ನಮ್ಮ ಜೊತೆ ತಮ್ಮ ನಾನು ನೀನು ಸರಿ ಇದ್ದೇನೆ ನಾನು ಮಾಡ್ತಾ ನಡಿ ಅಂತೇಳಿ ಊರಲ್ಲಿ ನಮ್ಗೆ ಕರ್ಕೊಬಂದು ಈ ಆಫೀಸ್ ಕೂಡ ಸರ್ ತೋರಿಸಿದ್ರು. ಮತ್ತು ಬೆಂಗಳೂರಲ್ಲಿ ಏನಿದೆ ಏನದ ಅಂತೇಳಿ ಎಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಚಂದ ಕೆಲಸ ಮಾಡಂತೇಳಿ ನಮ್ಗೆ ಹೇಳಿ ಹಿರಿಯ ಮುಖಂಡರಾಗಿ ನಮಗೆಲ್ಲ ಕೆಲಸ ಮಾಡಿದ್ದಕ್ಕಾಗಿ ತೋಲ್ ನಾನು ಖುಷಿಪಟ್ಟು ಅವರಿಗೂ ಧನ್ಯವಾದ ಹೇಳ್ತೇನೆ ಧನ್ಯವಾದ ಹೇಳ್ತೇನೆ ಬೀದರ್ ಡಿಸ್ಟಿಕ್ ಸಂಗಪ್ಪ ಅವ್ರಿಗೆ ಕೂಡ. ಯಾಕಂದ್ರೆ ಅವ್ರು ಕೂಡ ನಮಗೆ ತೋಲ್ ಸಪೋರ್ಟ್ ಮಾಡಿದ್ದಾರೆ. ಫೋನ್ನಿಂದ ಹೇಳಿದಾರೆ ಸರ್ ಕಲ್ತಾರ ಇಲ್ಲ ಅಂದ್ರೆ ಚಂದ ಕಲ್ತಾರ ಮತ್ತು ಚಂದ ಮಾಡ್ಕೊಂಡು ಬರ್ರಿ ಅಂತ ಹೇಳ್ಯಾರ. ಅವ್ರಿಗೂ ಕೂಡ ನಾನು ತುಂಬ ಧನ್ಯವಾದ ಹೇಳ್ತೇನೆ ಸರ್.
ಕ್ಷೇತ್ರದಲ್ಲಿ ಯಾವ ರೀತಿ ಸಂಘಟನೆ ಮಾಡ್ತೀರಿ ಸರ್?
ನಮಸ್ಕಾರ. ನಾನು ನಮ್ಮ ಸರ್ ಇದ್ದರೆ ನಮ್ಮ ಶ್ರೀ ಈಶ್ವರ ಖಂಡ್ರೆ ಸರ್ ಅವರು ಅವ್ರ ಜೊತೆಲಿದ್ದು ನಾನು ಕೆಲಸ ಮಾಡ್ತೇನೆ ಅಂತ ಹೇಳಿ, ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರ ಜೊತೆ ಜಾಬ್ ಶೆಟ್ಟಿ ಅವ್ರು ಸರಿ ಇದ್ದು, ಮತ್ತು ಆಗ ನಮ್ಮ ತಾಲೂಕಾ ಅಧ್ಯಕ್ಷರು ಅವ್ರು ಸರಿ ಇದ್ದು, ಎಲ್ಲರೂ ಸರಿ ಇದ್ದು ನಾನು ಕೆಲಸ ಮಾಡ್ತೇನೆ. ಹಾಗೂ ನಮ್ಮ ಬೂತ್ದಲ್ಲಿ ಪ್ರತಿ ಮನೆ ಮನೆ ಹೋಗಿ ನಾನು ಕೆಲಸ ಮಾಡಿದ್ದೇನೆ, ಇನ್ನೂ ಕೂಡ ಕೆಲಸ ಮಾಡ್ತೇನೆ ಅಂತೇಳಿ ನಾನು ಹೇಳಿ ಇದು ಮಾಡಿ ನೋಡಿ ಸರ್, ಮನೆ ಮನೆ ಹೋಗಿ ನಾನು ಭೇಟಿ ಮಾಡಿದ್ದೇನೆ ಎಲ್ಲರಿಗೂ ಜನರಿಗೂ.
ನಾವು ಇವಾಗ.
ಅವ್ರೇನಂದ್ರೆ ನಾ ಕೇಳಿದೆ ಅವರಿಗೆ ನಿಮ್ಗೆ ಹೆಂಗೆ ಅನಿಸ್ತಾ ಇದ್ದಾರೆ, ಮುಂದುವರೆದ ಇನ್ನೂ ನಿಮ್ಗೆ ಸಪೋರ್ಟ್ ಮಾಡ್ತೇನೆ ಅಂತ ಹೇಳ್ತಾರೆ ಸರ್. ಗ್ಯಾರಂಟಿ ಯಾವುದೇ ಗ್ಯಾರಂಟಿ ಏನಿಲ್ಲ, ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಸರ್. ನಾನು ಮನೆ ಮನೆ ಹೋಗಿ ಕೂಡ ಕೇಳಿದ್ದೇನೆ ಮತ್ತು ದುಸರೆ ಊರದಲ್ಲಿ ಕೂಡ ಕೇಳಿದ್ದೇನೆ ಸರ್. ಎಲ್ಲ ಚಂದ ರೆಸ್ಪಾನ್ಸ್ ಕೊಡ್ತಾ ಇದ್ದೇವೆ ಸರ್. ನಾನು ಸರ್ ದುಸರೇದು ಏನು ಹೇಳಕ್ ಏನು ಕೇಳಲ್ಲ ಸರ್. ಮುಂದಿನ ಚುನಾವಣೆಯಲ್ಲಿ ಸರ್ ಮುಂದಿನ ಜನರೇ ಬಂದು ಎಲ್ಲ ಕೆಲಸ ಮಾಡ್ತಾರ ಅಂತ ಹೇಳಿ ಅವರೇ ನಮಗೂ ಭೇಟಿ ಮಾಡಿ ಇದು ಹೇಳತ್ತಾರ ಸರ್. ಚೆನ್ನಾಗಿದೆ ಗ್ಯಾರಂಟಿ, ಎಲ್ಲ ಗ್ಯಾರಂಟಿಗಳು ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಸರ್. ಆ ಸಲಕ್ಕೆ ನಾನು ಧನ್ಯವಾದ. ಒಮ್ಮೆ ಎಲ್ಲರಿಗೂ ನನ್ನ ಆದೇಶ ಪತ್ರ ನಮಗೆ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ ಸರ್.
Okay sir.
ನಮಸ್ಕಾರ. ನನ್ನ ಹೆಸರು ದಯಾನಂದ್ ಜಂಬಗಿ ಬಿ ಔರಾ ತಾಲೂಕು.